ಎಲ್ಲ ನನ್ನ ರೈತ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾವು ಈ ಘಟಪ್ರಭಾ ಎಡದಂಡೆ ಏನು ಕಾಲುವೆ ಇದೆ, ಆ ಕಾಲುವೆ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಸುಮಾರು ಸಾವಿರಾರು ಕುಟುಂಬಗಳು ಇವತ್ತು ಸುಮಾರು ಐವತ್ತೈದನೇ ಇಸ್ವಿಯಿಂದ ಇವತ್ತು ಸುಮಾರು ಅರವತ್ತೊಂಬತ್ತು ವರ್ಷಗಳಿಂದ ಅಲ್ಲಿ ಆ ಬಾವಿ ಬೋರಗಳನ್ನು ನಾವೆಲ್ಲ ಕೂಡ ಅವಲಂಬನೆ ಆಗಿದ್ದೀವಿ. ನಾವೇ ಇವತ್ತ ಕಿನಾಲಕ್ಕ ರೈತರ ಭೂಮಿಯನ್ನು ಕೊಟ್ಟವರು. ಇವತ್ತು ಸುತ್ತಮುತ್ತ ಇರ್ತಕ್ಕಂಥ ಸುಮಾರು ಎರಡ್ನೂರು ಫೂಟು ಮುನ್ನೂರು ಫೂಟ್ ಇರ್ತಕ್ಕಂಥ ಏರಿಯಾಗಳನ್ನ ಇವತ್ತ ಅಧಿಕಾರಿಗಳ ಕುತಂತ್ರದಿಂದ ಅಧಿಕಾರಿಗಳ ಕುತಂತ್ರದಿಂದ ಇವತ್ತು ಏನ್ ಮಾಡ್ಯಾರಪ್ಪ ಅಂತಂದ್ರ ಹೈಕೋರ್ಟ್ ದಿಂದ ಆದೇಶ ಹೊರಡಿಸ್ಯಾರ. ಏನಂತೇಳಿ ಅಲ್ಲಿ ಇರ್ತಕ್ಕಂಥ ಬೋರ ಬಾವಿಗಳನ್ನ ನಾವೆಲ್ಲ ಮುಚ್ತೀವಿ, ಟಿ ಸಿಗಳ ಏನದಾವು ಕಂಬಗಳದಾವು ಅದನ್ನೆಲ್ಲ ಕೂಡ ನಾವ ಇವತ್ತು ಕೀಳಿಸ್ತೀವಿ ಅಲ್ಲಿದ್ರ ಅಂತೇಳಿ ಇವತ್ತ ನಮ್ಮ ರೈತರಿಗೆ ಹೈಕೋರ್ಟ್ ದಿಂದ ಇವತ್ತು ಕೆ ಬಿ ಅವ್ರಿಗೆ ಎಸ್ಕಾಮ್ದವ್ರು ನೋಟಿಸ್ ಕೊಟ್ಟರು. ನೋಟಿಸ್ ಇವತ್ತ ಕೊಟ್ಟ ಇವತ್ತು ರೈತರೆಲ್ಲ ಕೂಡ ನಮ್ಮ ಭಯ ಆತಂಕದಾಗ ಅದಾರ. ಯಾಕಪ್ಪ ಅಂತಂದ್ರ ಏನಪ್ಪಾ ಏನ್ ಆಕೈತಿ ಆಮೇಲೆ ಎಷ್ಟು ವರ್ಷ ಆದ್ ನಾವಿಲ್ಲೆಲ್ಲ ಅದು ಈಗ ಯಾಕೆ ಹಿಂಗ್ ಮಾಡ್ರು ಅನ್ನುವಂತ ಆತಂಕದಾಗ ಅದಾರು. ಆ ಕಾರಣಕ್ಕಾಗಿ ಸುಮಾರ ಆ ನಮ್ಮ ಘಟಪ್ರಭಾ ದುಪ್ಪದಾಳದಿಂದ ಮುಗುಳ್ ಕೂಡ ಹಂದಿಗುಂದವರೆಗೂ ಕೂಡ ಇವತ್ತ ರೈತರಿಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಹಳ್ಳಿ ರೈತರ ಇವತ್ತೆಲ್ಲ ಆತಂಕದಾಗ ಅದಾರು. ಆ ಕಾರಣಕ್ಕಾಗಿ ಇವತ್ತ ನಾವೆಲ್ಲ ಕೂಡ ಇವತ್ತು ತೀರ್ಮಾನ ಮಾಡಿದೀವಿ, ಎಲ್ಲ ಮುಖಂಡರು ಸೇರಿ ಇದೇ ಬರ್ತಕ್ಕಂತ ಆ ಜುಲೈ ಇಪ್ಪತ್ತೊಂದಕ್ಕ ರೈತ ಹುತಾತ್ಮ ದಿನಾಚರಣೆ ಐತಿ. ಅವತ್ತ ರವಿವಾರ ಬರ್ತಕ್ಕಂತ ಇವತ್ತೆಂಟು ದಿವಸಲೇ ಮುಂದಿನ ರವಿವಾರ ರೈತ ಹುತಾತ್ಮನ ದಿನಾಚರಣೆ ಐತಿ. ಆ ದಿನಾಚರಣೆ ದಿವಸ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಅವರು ಇರ್ಬೋದು, ಆ ಸನ್ಮಾನ್ಯ ಎಸ್ ಪಿ ಅವರು ಇರ್ಬೋದು, ಅದೇ ರೀತಿಯಾಗಿ ನೀರಾವರಿ ಆಫೀಸರ್ ಆಗಿರ್ತಕ್ಕಂಥ ಚೀಫ್ ಇಂಜಿನಿಯರ್ ಇರಲಿ ಮತ್ತು ನಮ್ಮ ರೀಜನಲ್ ಕಮಿಷನರ್ ಆರ್ ಸಿ ಅವರು, ಅವರಿಗೆ ನಾವು ಹೋಗಿ ಅವತ್ತ ಸುಮಾರ ಒಂದ ಇಪ್ಪತ್ ಮೂವತ್ ನಲ್ವತ್ತು ಹಳ್ಳಿ ಜನ ಹೋಗಿ ಅವ್ರಿಗೆ ಆ ಒತ್ತಾಯ ಮಾಡಿ ಯಾವ ಕಾರಣಕ್ಕೂ ನಮ್ಮ ಭೂಮಿಯನ್ನು ನಾವು ಬಿಟ್ಟು ಕೊಡುದಿಲ್ಲ, ಭೂಮಿ ನಮ್ಮದತ್ತಿ, ನಮ್ಮ ಹಕ್ಕತ್ತಿ, ನಾವ ಏನು ಇಂಡಸ್ಟ್ರಿ ಮಾಡಿಲ್ಲ, ಆ ಫ್ಯಾಕ್ಟ್ರಿಗಳನ್ನ ಕಟ್ಟಿಲ್ಲ, ಇವತ್ತು ಜಗತ್ತಿಗೆ ದುಡಿದು ಅನ್ನ ಹಾಕಿದೀವಿ, ಇವತ್ತು ಕೂಡ ಆಹಾರ ಬೆಳೀತಾ ಇದ್ದೀವಿ, ಭೂಮಿಯನ್ನು ಒಂದು ಇಂಚು ಕೂಡ ಬಿಡುದಿಲ್ಲ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ನೇತೃತ್ವದಾಗ ಇದೇ ಬರ್ತಕ್ಕಂಥ ಜುಲೈ ಇಪ್ಪತ್ತೊಂದನೇ ತಾರೀಕು ಹೋರಾಟ ಐತಿ. ಅದಕ್ಕ ಈ ಎಡದಂಡೆ ಭಾಗದ ರೈತರು, ಬೆಳಗಾಂ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ರೈತ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ರೈತ ಸಂಘಟನೆಗಳು ಕೂಡ ತಾವೆಲ್ಲ ಕೂಡ ಅವತ್ತ ಬೆಂಬಲ ಕೊಟ್ಟ ಈ ಎಡದಂಡೆ ಭಾಗ ರೈತರನ್ನ ಕಾಪಾಡ್ಲಿಕ್ಕೆ ತಾವೆಲ್ಲರೂ ಪಾತ್ರ ಆಗ್ಬೇಕು ಅನ್ನುವಂಥದ ಇವತ್ತು ರೈತರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ನಾವು ಕೂಡ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣ ಬೆಂಬಲ ನಿಂತು ಈ ಎಡದಂಡಿ ಭಾಗದ ರೈತರನ್ನ ಒಂದು ಇಂಚು ಕೂಡ ಭೂಮಿಯನ್ನ ನಾವು ಕೊಡಂಗಿಲ್ಲ, ಅದನ್ನ ಮುಟ್ಟು ಕೊಡಂಗಿಲ್ಲ ಅಂತೇಳಿ ಸರ್ಕಾರ ತಿಳಿಸುವಂತ ಕೆಲಸವನ್ನು ಮಾಡಬೇಕಾಗೈತಿ. ನಾವೆಲ್ಲ ಆ ಇದೇನ ನಮ್ಮ ಘಟಪ್ರಭಾ ಎಡದಂಡೆ ಭಾಗದ ರೈತರ ಈ ಪಕ್ಷ, ಜಾತಿ ಭೇದ, ನಾವು ಆ ಪಕ್ಷದವ ಅಂತೇಳಿ ಯಾರು ತಿಳ್ಕೊಬೇಡ್ರಿ. ಭೂಮಿ ಎಲ್ಲರೂ ನಮ್ಮವ್ರದವರು, ಅವ್ರ ನಮ್ಮ ಸಂಬಂಧಿಕರದವರು, ಅವ್ರು ನಮ್ಮವ್ರ ಬೀಗರದವರು, ನಮ್ಮ ಅಣ್ತಮ್ಮರದವರು. ಆ ಕುಟುಂಬಕ್ಕೆ ತೊಂದರೆ ಆಗದ ರೀತಿಯೊಳಗೆ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಬೆಂಬಲ ಕೊಟ್ಟ ಆ ಹೋರಾಟನ ಜುಲೈ ಬರ್ತಕ್ಕಂತ ಇದೇ ಇಪ್ಪತ್ತೊಂದನೇ ತಾರೀಕ ತಾವೆಲ್ಲರೂ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.